ಸ್ತ್ರೀಯರು ನಿದ್ದೆ ಮಾಡುವ ಮೊದಲು ಈ ಎಲ್ಲ ನಿಯಮಗಳನ್ನು ಪಾಲಿಸಿದರೆ ಊಹಿಸದ ಅದೃಷ್ಟ ಬರುತ್ತದೆ. ಹಿಂದೂ ಧರ್ಮದಲ್ಲಿ ಸ್ತ್ರೀಯರನ್ನು ಲಕ್ಷ್ಮೀದೇವಿ ಸ್ವರೂಪವಾಗಿ ಭಾವಿಸುತ್ತಾರೆ. ಅದಕ್ಕಾಗಿ ಸ್ತ್ರೀಯರು ಸಂತೋಷವಾಗಿ ಇರುವಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ನಿವಾಸಿಸುತ್ತಾಳೆ ಅನ್ನುವಂತಹ ನಂಬಿಕೆ ಇದೆ. ಹಾಗೇನೆ ಲಕ್ಷ್ಮೀದೇವಿಯ ಆಶೀರ್ವಾದ ಸುರಿಸುತ್ತಾಳೆ ಅನ್ನುವಂತಹ ನಂಬಿಕೆಯೂ ಇದೆ. ಹಾಗೇನೆ ಸ್ತ್ರೀಯರು ಸಂತೋಷವಾಗಿ ಇರದ ಮನೆಯಲ್ಲಿ ಕಷ್ಟಗಳು ಇರುತ್ತವಂತೆ. ಇನ್ನು ಸ್ತ್ರೀಯರು ಮಾಡುವ ಕೆಲಸಗಳ ಆಧಾರದ ಮೇಲೆ ಕುಟುಂಬದ ಮೇಲೆ ಪ್ರಭಾವ ಬೀರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ಪರಿಹಾರಗಳನ್ನು ಹೇಳಿದ್ದಾರೆ. ಸ್ತ್ರೀಯರು ನಿದ್ದೆ ಮಾಡುವ ಮೊದಲು ಈ ಕೆಲವು ಕೆಲಸಗಳನ್ನು ಮಾಡಿದರೆ ಇರುವಂತಹ ಸಮಸ್ಯೆಗಳು ತೊಲಗಿ ಹೋಗುತ್ತದೆ, ಬಡತನ ದೂರವಾಗಿ ಐಶ್ವರ್ಯ ಬರುತ್ತದೆ. ಹಾಗಾಗಿ ಲಕ್ಷ್ಮೀದೇವಿ ಅನುಗ್ರಹ ಲಭಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಸ್ತ್ರೀಯರು ಮಲಗುವ ಮುನ್ನ ಮನೆಯಲ್ಲಿ ಕರ್ಪೂರವನ್ನು ಬೆಳಗಿಸಿ ಅದನ್ನು ಮನೆಯಲ್ಲಿ ಎಲ್ಲ ಕಡೆ ತೋರಿಸಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ದೂರವಾಗುತ್ತದೆ ಮತ್ತು ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡುತ್ತದೆ. ಹುಣ್ಣಿಮೆಯ ದಿನ ಲಕ್ಷ್ಮೀದೇವಿ ಮನೆಯ ಬಾಗಿಲಿಗೆ ಬರುತ್ತಾಳೆ ಎನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ಮಲಗುವ ಮೊದಲು ಮನೆಯ ಮೇನ್ ಡೋರ್ ಶುಭ್ರವಾಗಿ ಇಟ್ಟುಕೊಳ್ಳಬೇಕು. ಲಕ್ಷ್ಮೀದೇವಿ ಮನೆಯೊಳಗೆ ಪ್ರವೇಶಿಸುವಾಗ ಎಂತಹ ಅಡಚಣೆಗಳು ಇರಬಾರದು. ಯಾವ ಮನೆಯ ಮುಂದೆ ಆದರೆ ಶುಚಿಯಾಗಿ ತೊಳೆದು ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಿ ಮನೆಯ ಮುಂದೆ ರಂಗೋಲಿ ಹಾಕಿ ಇರುತ್ತಾರೋ ಅಂತಹ ಮನೆಯೊಳಗೆ ಲಕ್ಷ್ಮೀದೇವಿ ಪ್ರವೇಶ ಕೊಡುತ್ತಾಳೆ ಎಂದು ನಂಬಿಕೆ. ಹಾಗೇನೆ ಪ್ರತಿದಿನ ಮಲಗುವ ಮೊದಲು 2 ಲವಂಗಗಳನ್ನು ಸುಡಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ತೊಲಗಿ ಹೋಗುತ್ತದೆ, ನಿಮ್ಮ ಸಂಪಾದನೆಯೆಲ್ಲ ಹೆಚ್ಚಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರವಾರ ರಾತ್ರಿ ಲಕ್ಷ್ಮೀದೇವಿ ಮಂತ್ರವನ್ನು ಕನಿಷ್ಠ 108 ಸಾರಿ ಜಪಿಸಿದರೆ ನಿಮಗೆ ಇರುವಂತಹ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ದೇವರ ಮನೆ ಯಾವಾಗಲೇ ಆಗಲಿ ಕತ್ತಲೆಯಿಂದ ಕೂಡಿರಬಾರದು. ಅದಕ್ಕಾಗಿ ರಾತ್ರಿ ಮಲಗುವ ಮೊದಲು ಒಂದು ದೀಪವನ್ನು ಬೆಳಗಿಸಿ ಇಡಬೇಕು, ಇಲ್ಲವೇ ಒಂದು ಬಲ್ಪನ್ನು ಪೂಜೆ ಕೋಣೆಯಲ್ಲಿ ಹಾಕಬೇಕು. ಈ ರೀತಿ ಮಾಡಿದರೆ ಲಕ್ಷ್ಮೀದೇವಿ ಪ್ರಸನ್ನತೆ ಆಗುತ್ತದೆ. ಸುಮಂಗಲಿ ಸ್ತ್ರೀಯರು ರಾತ್ರಿ ಸಮಯದಲ್ಲಿ ನಿದ್ದೆ ಮಾಡುವ ಮೊದಲು ಖಂಡಿತವಾಗಿ ಹಣೆಯಲ್ಲಿ ಕುಂಕುಮವನ್ನು ಇಟ್ಟುಕೊಂಡು ನಿದ್ರಿಸಬೇಕು. ಹೀಗೆ ಯಾವ ಸ್ತ್ರೀ ಆದರೆ ಈ ನಿಯಮವನ್ನು ಪಾಲಿಸುತ್ತಾರೋ ಆ ಸ್ತ್ರೀಯ ಸೌಭಾಗ್ಯ 100 ಕಾಲ ಇರುತ್ತದೆ. ಶುಕ್ರವಾರದ ದಿನ ರಾತ್ರಿ ಸಮಯದಲ್ಲಿ ನಿಮ್ಮ ಮನೆಯ ಮುಂದೆ ಅದೃಷ್ಟದಳ ರಂಗೋಲಿಯನ್ನು ಹಾಕಿ ಮಲಗಬೇಕು. ಹೀಗೆ ಪ್ರತಿ ಶುಕ್ರವಾರ ಅದೃಷ್ಟದಳ ರಂಗೋಲಿಯನ್ನು ಹಾಕಬೇಕು. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಯೊಳಗೆ ಖಂಡಿತವಾಗಿ ಬರುತ್ತಾಳೆ. ಏಕೆಂದರೆ ಲಕ್ಷ್ಮೀದೇವಿಗೆ ಅದೃಷ್ಟದಳ ರಂಗೋಲಿ ಎಂದರೆ ಬಹಳ ಇಷ್ಟ.
ಉತ್ತರ ದಿಕ್ಕನ್ನು ಕುಬೇರನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಕುಬೇರನು ಸಂಪತ್ತಿಗೆ ದೇವರು. ರಾತ್ರಿ ಮಲಗುವಾಗ ಈ ಉತ್ತರ ದಿಕ್ಕಿನಲ್ಲಿ ನೀರನ್ನು ಚೆಲ್ಲಿ ಶುಚಿ ಮಾಡಿ. ಉತ್ತರ ದಿಕ್ಕಿನಲ್ಲಿ ಎಷ್ಟು ಶುಚಿಯಾಗಿ ಇರುತ್ತದೋ ನಿಮ್ಮ ಸಂಪತ್ತು ಅಷ್ಟು ಹೆಚ್ಚಾಗುತ್ತದೆ. ಸ್ತ್ರೀಯರು ನಿದ್ರಿಸುವ ಮುನ್ನ ಪೂಜೆ ಮನೆಯಲ್ಲಿ ಅಗರಬತ್ತಿಯನ್ನು ಹೊತ್ತಿಸಬೇಕು. ಹೀಗೆ ದಿನ ಮಾಡಿದರೆ ತುಂಬ ಒಳ್ಳೆಯದು. ಹಾಗೇನೆ ಮಲಗುವ ಮೊದಲು ಕೈಕಾಲುಗಳನ್ನು ಶುಚಿ ಮಾಡಿಕೊಳ್ಳಬೇಕು. ಕನಿಷ್ಠ 5 ನಿಮಿಷ ನಿಮ್ಮ ಇಷ್ಟದೇವರನ್ನು ಪ್ರಾರ್ಥಿಸಿ ಮಲಗಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಎಲ್ಲವೂ ಒಳಿತೇ ಆಗುತ್ತದೆ. ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.